ಹ್ಞೂ
ಆ, ನಮಸ್ಕಾರ ರೈತ ಬಾಂಧವರೇ, ಇವತ್ತು ಬೀಜೋಪಚಾರ ಮಾಡೋದನ್ನ ಆ, ತಿಳಿಸ್ಕೊಡ್ತಾ ಇದ್ದೀನಿ. ಇದು ಟ್ರೈಕೋಡರ್ಮಾ.
ಹ್ಞೂ
ಈ ಟ್ರೈಕೋಡರ್ಮಾ ಇದು ಗೋಧಿ, ಗೊಂಜಾಳ, ಆ, ಜೋಳ, ಭತ್ತ, ಕಡಲೆ, ಅಲಸಂದಿ, ತೊಗರಿ, ಶೇಂಗಾ, ಸೂರ್ಯಕಾಂತಿ ಆ, ಎಲ್ಲದಕ್ಕೂ ಬರುತ್ತೆ. ಆ, ಇದನ್ನ ಯಾವ ರೀತಿ ಉಪಯೋಗಿಸ್ಬೇಕಂತಂದ್ರೆ ಒಂದು ಕೆ ಜಿ ಬೀಜಕ್ಕೆ ನಾಲ್ಕು ಗ್ರಾಮ್ನಂತ ಇದನ್ನ ಟ್ರೈಕೋಡರ್ಮಾ ಹಾಕ್ಬೇಕು, ಪ್ರತಿ ಕೆ ಜಿಗೆ ಹಾಕ್ಬೇಕು.
ಪ್ರತಿ ಕೆ ಜಿಗೆ ಹಾಕೋದನ್ರಿ ಸರ? ಹ್ಞೂ
ಆ, ಜೊತೆಗೆ ಇದರಿಂದ ಇದನ್ನ ಹಾಕೋದ್ರಿಂದ ಏನಾಗತ್ತಂದ್ರೆ ಇದ್ರೊಳಗ ಮ್, ಮ್, ಬೆಳೆಗಳ ಬೇರು ಕೊಳೆಯೋದಕ್ಕೆ ಬೇರು ಕೊಳೆಯೋದನ್ನ ನಿಯಂತ್ರಣ ಮಾಡ್ಬೋದು, ಸಿಡಿ ರೋಗ ಮತ್ತು ಸೊರಗು ರೋಗವನ್ನು ನಿಯಂತ್ರಣ ಮಾಡ್ಬೋದು.
ಹ್ಞೂ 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 ಹ್ಞೂ
ಇದನ್ನ ನಾವು ಒಂದು ಕೆ ಜಿಗೆ ಅಂದಾಜು ಕೆ ಜಿಗೆ ನಾಲ್ಕು ಗ್ರಾಮ್ ಅಂತ ನಾವು ಬೀಜೋಪಚಾರ ಮಾಡ್ಬೇಕು
ಹ್ಞೂ
ಈ ರೀತಿಯಾಗಿ.
ಹ್ಞೂ
ಒಂದು ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ.
ಹ್ಞೂ
ಆ, ಜೊತೆಗೆ ಇದು ರಜೋಬಿಯಂ ಅಂತ, ಇದು ರಜೋಬಿಮಿಯಾ ರಜೋಬಿ ರಜೋಬಿಯಮ್ ಇದು ಒಂದು ಕೆ ಜಿಗೆ ಮುನ್ನೂ ಮೂರರಿಂದ ನಾಲ್ಕು ಎಮ್ ಎಲ್ ಹಾಕ್ಬೇಕಾಗತ್ತೆ.
ಹ್ಞೂ ಅದನ್ನ ಎಷ್ಟು ಹಾಕೋದು ರೀ? ಹ್ಞೂ ರೀ ಹ್ಞೂ
ಇದು ಬ್ಯಾಕ್ಟೀರಿಯಾ, ಇದು ಒಂದು ಇದೊಂದು ಬ್ಯಾಕ್ಟೀರಿಯಾ, ಇದು ಸಾರಜನಕವನ್ನು ಸ್ಥಿರೀಕರಿಸುತ್ತೆ.
ಹ್ಞೂ
ಇದು ವಾತಾವರಣದಲ್ಲಿ ಇರುವಂಥ ಸಾರಜನಕವನ್ನು ಇದು ಭೂಮಿಗೆ ಮತ್ತು ಬೆಳೆಗೆ ಕೊಡುವಂಥ ಆ, ಇದು ಮಾಡುತ್ತೆ.
ಹ್ಞೂ ರೀ
ಇದು ಎಲ್ಲ ಬೆಳೆಗೂ ಇದನ್ನ ಉಪಯೋಗಿಸ್ಬೋದು ನಾವು.
ಸರ. ಮತ್ತು ಇಳುವರಿ ಹೆಂಗೆ ಬರ್ತಾವೆ ರೀ?
ಇಳುವರಿ ಚಲೋ ಬರ್ತದೆ ಇದು.
ಹ್ಞೂ
ಇದ್ರಾಗೆ ನಾವು ಯೂರಿಯಾ ಅದು ಸಾರಜನಕ ರ- ಹಾಕುವ ಅವಶ್ಯಕತೆ ಇಲ್ಲ.
ಹ್ಞೂ ರೀ.
ರೈತ ನಗ್ತಾನ ಇಲ್ಲಿ ತೆಗ್ಯಾಗ.
ಚಿಕ್ಕ ಇದೇನು ಔಷ ಇದಲ್ಲ, ನೀನು ಹಾಕ ಮಾಡು.
ಅಂದ್ರೆ ನಾವು ಒಂದು ನಾವು ಒಂದು ಮೂರು ಎಕರೆ ಅಲ್ಲ ಸರ, ನಾವು ಒಂದು ಮೂರು ಎಕರೆ ಹಾಕೋಕ್ಬೇಕಂತ ಮಾಡೇವ್ರಿ.
ಇದಲ್ಲ ಅದೇನು
ನೀ ಒಂದ್ ಪುರ್ಗಲ್ಲ ಹಾಕ್ರಿ.
ಬೀಜ ಸಿಗ್ತಾವನ್ರಿ?
ಬೀಜ ನಿಮ್ಮವರೇ, ನೀವು ಯಾವ ಬೇಕಾದ ಬೀಜಕ್ಕೆ ಹಾಕ್ರಿ.
ಹ್ಞೂ ರೀ.
ಆದ್ರೆ ಈ ರೀತಿಯಾಗಿ ನಿಮ್ಗೆ ಟ್ರೈಕೋಡರ್ಮನ
ಇದು ಔಷಧ ಅಷ್ಟು ಔಷಧ ಅಷ್ಟೇ ಕೊಡ್ತೀರಿ ನೀವು?
ನಾವು ಕೊಡಲ್ಲ, ಅದನ್ನ ಆರ್ ಎಸ್ ಸಿಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಭಾಳ ಅಂದ್ರೆ ಒಂದು ನೂರು ರೂಪಾಯಿ, ಐವತ್ತರಿಂದ ನೂರು ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ
ಇದು ಒಂದು ಒಂದು ಐವತ್ತು ರೂಪಾಯಿ ಇದರಿಂದ ನೂರು ರೂಪಾಯಿ ಬೀಳ್ಬೋದು.
ಹ್ಞೂ
ಹ್ಮ್, ಇಷ್ಟೇ ಕಡಿಮೆ ದುಡ್ಡಿನೊಳಗೆ
ಕೊತ್ತಂಬರಿ ಬೀಜ ತಂದಿಲ್ಲ.
ಹ್ಞೂ ಲಾಭ ಪಡಿಬೋದು.
ಹೆಚ್ಚು ಇದು ನಾವು ಉಪಯೋಗ ಆಗುತ್ತೆ. ಇದರಿಂದ ಶಿಲೀಂಧ್ರ ನಾಶಕ ಆಗುತ್ತೆ. ಇದರಿಂದ ಸಾರಜನಕವನ್ನು ನಾವು ಇದು ಮಾಡ್ಬೋದಾಗತ್ತೆ.
ಹ್ಞೂ ಹ್ಞೂ
ವಾಸನೆ ಭಾಳ ಆಗತ್ ಬಿಡೋ ಮರೆ.
ಕಾಯಿ ಅದಾವ ಅದ್ರಾಗ, ಕಾಯಿ ತೆಗೆದಿರ್ಬೇಕು ಒಂದೊಂದು ಕಾಯಿ ಅದಾವ ಅದ್ರಾಗ.
ವಾಸನೆ ಬಂದರೂ ಪರವಾಗಿಲ್ಲ.
ಇದೇ ಮಾಡತ್ತೆ.
ಹ್ಞೂ ವಾಸನೆ ಬಂದರೂ ಒಟ್ಟು ಸ್ವಲ್ಪ ಇಳುವರಿ ಜಾಸ್ತಿ ಬರ್ತೈತಲ್ರಿ, ಲಾಭ ಆಕತ್ ರೈತರಿಗೆ.
ಹ್ಮ್ ಹಾ, ಹಾ.
ಅದಕ್ಕೆ ನಾವು ಒಟ್ಟು ಮಾಡ್ಬೇಕಂತ ಮಾಡೇವ್ರಿ.
ಈ ರೀತಿಯಾಗಿ ಬೀಜೋಪಚಾರ ಮಾಡಿ ಇವನ್ನ ಬಿತ್ತು ಬಿತ್ತಬೇಕು.
ಹ್ಞೂ ರೀ.
ಬಂದ್ ಮಾಡಿ.
ಹ್ಞೂ ಚಲೋ ಆತು.